ನಮಸ್ಕಾರ, the federal ಕರ್ನಾಟಕಕ್ಕೆ ಸ್ವಾಗತ. ಮಾರ್ಚ್ 1ರಂದು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸುಧಾರಿತ ವಸ್ತುಗಳನ್ನು ಬಳಸಿ ಬಾಂಬ್ ಸ್ಫೋಟ ಮಾಡಲಾಗಿತ್ತು. ಹಾಗಿದ್ದರೆ ಇವತ್ತು ರಾಮೇಶ್ವರಂ ಕೆಫೆ ಹೋಟೆಲ್ ಹೇಗಿದೆ, ಇಲ್ಲಿ ಜನರ ಪ್ರತಿಕ್ರಿಯೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ.
ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಒಂದಾಗಿರುವ ರಾಮೇಶ್ವರಂ ಕೆಫೆ ಸಹಜ ಸ್ಥಿತಿಗೆ ತಲುಪುತ್ತಿದ್ದು, ಜನರಿಂದ ಅಭೂತಪೂರ್ವ ಬೆಂಬಲ ಸಿಕ್ಕಿದೆ. ಮಾರ್ಚ್ 1ರಂದು ಸುಧಾರಿತ ವಸ್ತುಗಳನ್ನು ಬಳಸಿ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟಿಸಲಾಗಿತ್ತು. ಮಾರ್ಚ್ 9ರಂದು ಕೆಫೆ ಪುನರಾರಂಭವಾಗಿದೆ. ಇದೀಗ ಮೊದಲಿನಂತೆಯೇ ರಾಮೇಶ್ವರಂ ಕೆಫೆಗೆ ಬರುತ್ತಿರುವ ಜನ ಕೆಫೆಯ ಮುಂದೆ ನಿಂತು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾರೆ. ರಾಮೇಶ್ವರಂ ಕೆಫೆಯ ತಿನಿಸುಗಳ ರುಚಿಯನ್ನು ಆಸ್ವಾದಿಸುತ್ತಿದ್ದಾರೆ. ಯುವಕರು ಬಿಸಿ ಬಿಸಿ ಕಾಫಿಯ ಲೋಟವನ್ನು ರಾಮೇಶ್ವರಂ ಕೆಫೆಯ ಚಹರೆಗಿಡಿದು ಫೋಟೋ ತೆಗೆದುಕೊಳ್ಳುವುದು, ಗುಂಪು ಕುಳಿತು ಹರಟುವುದು ನೋಡಿದರೆ ಇಲ್ಲಿ ಈಚೆಗೆ ಬಾಂಬ್ ಸ್ಫೋಟವಾಗಿತ್ತು ಎಂದು ಅನಿಸುವುದೇ ಇಲ್ಲ. ಅಷ್ಟರ ಮಟ್ಟಿಗೆ ಜನ ರಾಮೇಶ್ವರಂ ಕೆಫೆಯನ್ನು ಆತ್ಮೀಯವಾಗಿ ಅಪ್ಪಿಕೊಂಡಿದ್ದಾರೆ. ರಾಮೇಶ್ವರಂ ಕೆಫೆಯಲ್ಲಿ ಕೈ ತೊಳೆಯುವ ಸ್ಥಳದಲ್ಲಿ ಬಾಂಬ್ ಸ್ಫೋಟ ಮಾಡಲಾಗಿತ್ತು. ಈ ಸ್ಥಳವನ್ನು ಅಚ್ಚುಕಟ್ಟು ಮಾಡಲಾಗಿದ್ದು, ಅಲ್ಲಿ ಬಾಂಬ್ ಸ್ಫೋಟವಾಗಿತ್ತು ಎನ್ನುವುದಕ್ಕೆ ಯಾವ ಸಾಕ್ಷ್ಯವೂ ಇಲ್ಲ. ಕೆಫೆಯಲ್ಲಿ ಗಮನ ಸೆಳೆಯುವ ಮತ್ತೊಂದು ವಿಷಯವೆಂದರೆ, ಸಣ್ಣ ಮಕ್ಕಳನ್ನು ಪೋಷಕರು ರಾಮೇಶ್ವರಂ ಕೆಫೆಗೆ ಕರೆದುಕೊಂಡು ಬರುತ್ತಿದ್ದಾರೆ. ಇದಕ್ಕೆ rameshwaram ಆಡಳಿತ ಮಂಡಳಿ ತೆಗೆದುಕೊಂಡಿರುವ ಭದ್ರತಾ ವ್ಯವಸ್ಥೆಯು ಕಾರಣ. ರಾಮೇಶ್ವರಂ ಕೆಫೆಯ ಪ್ರವೇಶ ದ್ವಾರದಲ್ಲಿ 2 ಮೆಟಲ್ ಡಿಟೆಕ್ಟರ್ಗಳನ್ನು ಅಳವಡಿಸಲಾಗಿದೆ. ಭದ್ರತಾ ಸಿಬ್ಬಂದಿ ಕೆಫೆಗೆ ಬರುವ ಎಲ್ಲರನ್ನೂ ಪರಿಶೀಲನೆ ಮಾಡಿ ಒಳಗೆ ಬಿಡುತ್ತಿದ್ದಾರೆ. ಮುಖ್ಯವಾಗಿ ಬ್ಯಾಗ್ಗಳನ್ನು 2 ಬಾರಿ ಪರಿಶೀಲನೆ ಮಾಡಲಾಗುತ್ತಿದೆ. ರಾಮೇಶ್ವರಂ ಕೆಫೆಗೆ ಜನ ಬೆಂಬಲ ಸೂಚಿಸುವುದಕ್ಕೆಂದೇ ಬರುತ್ತಿದ್ದಾರೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟವಾದ ನಂತರದಲ್ಲಿ ರಾಮೇಶ್ವರಂ ಕೆಫೆಯ ಮಾಲೀಕರಾದ ರಾಘವೇಂದ್ರ ರಾವ್, ದಿವ್ಯಾ ರಾಘವೇಂದ್ರ ರಾವ್ ಅವರು, ನಾವು ಕನ್ನಡಿಗರು, ನಮಗೆ ನಿಮ್ಮ ಬೆಂಬಲ ಬೇಕು. ತಳ್ಳುವ ಗಾಡಿಯಿಂದ ಈ ಹಂತಕ್ಕೆ ಬಂದಿದ್ದೇವೆ, ನಮಗೆ ನಿಮ್ಮ ಸಹಕಾರ ಬೇಕು ಎಂದು ಮನವಿ ಮಾಡಿದ್ದರು. ಇದೇ ಕಾರಣಕ್ಕೆ ರಾಮೇಶ್ವರಂ ಕೆಫೆಗೆ ಬೆಂಬಲ ಸೂಚಿಸಲೆಂದೇ ಕೆಲವರು ಹೋಟೆಲ್ಗೆ ಬರುತ್ತಿದ್ದಾರೆ.
ಎಕ್ಸ್ಪೆನ್ಸಿಲಿ ಫುಡ್ ಎಲ್ಲ ಚೆನ್ನಾಗಿದೆ ಮೈನಾಗಿ.
ಓಕೆ.
ಯಾಕೆಂದರೆ ಗೀ ಎಲ್ಲ ನಂದಿನಿದೇ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ,
ಫುಡ್ಡು ಚೆನ್ನಾಗಿದೆ, ಅದು ನೋಡ್ಕೊಂಡು ಬರ್ತಾರೆ ಮನುಷ್ಯರು.
ಓಕೆ. ಆ ಇನ್ಸಿಡೆಂಟ್ ಆದ್ಮೇಲೆ ಬರ್ತೀರಾ, ಹೆಂಗಿದೆ, ಏನು ಅನಿಸ್ತದೆ?
ಫುಡ್ ಅಷ್ಟೇ ಆದ್ಮೇಲೆ ಜಾಸ್ತಿ ಜನ ಬರ್ತಾರೆ ಇನ್ಮೇಲೆ ಅಷ್ಟೇ.
ಓಕೆ
ನೋಡಬೇಕು, ಈ ಥರ ಚೆನ್ನಾಗಿದ್ದಕ್ಕೆ ಈ ಥರ ಮಾಡಿದಾರಲ್ಲ, ಯಾರಿಗೂ ಇದಾಗುತ್ತೆ.
ಓಕೆ
ಈ ಥರ ಮಾಡಿ ಯಾವ ಮನುಷ್ಯರಲ್ಲ ಅಷ್ಟೇ, ಮತ್ತೇನಿಲ್ಲ ಹೇಳು.
ಓಕೆ ಓಕೆ.
ಚೆನ್ನಾಗಿದೆ, ಫುಡ್ ಎಲ್ಲ ಚೆನ್ನಾಗಿದೆ, ಕಮ್ಯುನಿಟಿ ಚೆನ್ನಾಗಿದೆ.
ಸೊ ಅದಾದ್ಮೇಲೆ ಬರ್ತಿದ್ರ? ಇವಾಗ ನೀವು ಫಸ್ಟ್ ಬಂದಿದ್ರಾ? ಇವಾಗಲೇ ಫಸ್ಟ್ ಬಂದಿದ್ರ?
ಫಸ್ಟ್ ಬಂದಿದೆ, ಫಸ್ಟ್ ಬಂದಿದೆ. ಫುಡ್
ರೆಗ್ಯುಲರ್ ಕಸ್ಟಮರಾ? ಹೆಂಗಿರುತ್ತೆ ಫುಡ್, ಹೆಂಗಿರುತ್ತೆ, ಏನಿದೆ?
ಫುಡ್ ಚೆನ್ನಾಗಿದೆ. ಫಸ್ಟ್ ಏನು ಡಿಫ್ರೆಂಟ್ ಏನಿಲ್ಲ, ಫುಡ್ ಅದೇ.
ಚೆನ್ನಾಗಿ. ಸ್ಯಾಟರ್ಡೆ ಸಂಡೇ ಸ್ವಲ್ಪ ಜಾಸ್ತಿ ಇರ್ತೈತೆ ಅನ್ಸುತ್ತೆ.
ಸ್ಯಾಟರ್ಡೆ ಸಂಡೇ ಕ್ರೌಡ್ ಇರುತ್ತೆ.
ಇವತ್ತು ಹೆಂಗಿದೆ? ಫಸ್ಟ್ ಸ್ಯಾಟರ್ಡೆ ಸಂಡೇ ಹೆಂಗಿರ್ತಿತ್ತು, ಇವಾಗ ಹೆಂಗೆ?
ಇಲ್ಲ, ಫಸ್ಟಿಗಿಂತನೂ ಇವಾಗ ಸ್ವಲ್ಪ ಕ್ರೌಡ್ ಜಾಸ್ತಿ ಇದೆ ಸರ್.
ಕ್ರೌಡ್ ಜಾಸ್ತಿ ಇದೆ.
ನಮಗೆ ಭಯವಿಲ್ಲ, ಭದ್ರತೆ ಇದೆ ಎಂದ ಕೆಫೆ ಸಿಬ್ಬಂದಿ. ನಮಗೆ ಈಗ ಭಯವಿಲ್ಲ, ಕೆಫೆಗೆ ಎಲ್ಲಾ ಕಡೆಯಿಂದಲೂ ಭದ್ರತೆ ಕಲ್ಪಿಸಲಾಗಿದೆ ಎಂದು ಕೆಫೆ ಸಿಬ್ಬಂದಿ ತಿಳಿಸಿದ್ದಾರೆ. ಬಾಂಬ್ ಸ್ಫೋಟವಾದ ನಂತರ ಕೆಫೆ ಸಿಬ್ಬಂದಿ ಮೈಯೆಲ್ಲ ಕಣ್ಣಾಗಿಸಿಕೊಂಡಿದ್ದಾರೆ. ಯಾರಾದರೂ ಬ್ಯಾಗ್ ಹಾಕಿಕೊಂಡು ಬಂದರೆ ಪರಿಶೀಲಿಸುತ್ತಿದ್ದಾರೆ.
ಇಲ್ಲ ಸರ್, ಇದು ಮೆಟಲ್ ಡಿಟೆಕ್ಟರ್ ಹಾಕಿದ್ದೀನಿ ನೋಡಿ ಇಲ್ಲಿ.
ಓಕೆ ಓಕೆ
ಮುಂಚೆ ಅದು ಇಲ್ಲ. ಆ ಕಡೆಯಿಂದ ಪೊಲೀಸ್ ಜಾಸ್ತಿ ಇದ್ದಾರೆ, ನಮ್ಮ ಬೇರೆ ಸೆಕ್ಯೂರಿಟಿ ಇದೆ ಹಾಕಿದ್ದೀನಿ.
ಹ್ಞೂ ಓಕೆ ಓಕೆ. ಸ್ಯಾಟರ್ಡೆ ಸಂಡೇ ಕ್ರೌಡ್ ಜಾಸ್ತಿ ಇರ್ತಾ ಇತ್ತು ಸರ್, ಇವಾಗ ಹೆಂಗಿದೆ ಏನು ಕ್ರೌಡ್ದು? ಇವಾಗ ಹೆಂಗಿದೆ ಏನು?
ಇವಾಗ ಕ್ರೌಡ್ ಸ್ವಲ್ಪ ಕಡಿಮೆ ಇದೆ, ಬಟ್ ಸ್ವಿಗ್ಗಿ ಜೊಮ್ಯಾಟೊನಲ್ಲಿ ಜಾಸ್ತಿ ಇದೆ.
ಕಡಿಮೆ ಇದೆ, ಜಾಸ್ತಿ ಇದೆ. ಸ್ಯಾಟರ್ಡೆ ಸಂಡೇ ಕ್ರೌಡ್ ಯಾವ ಥರ ಇರ್ತಿತ್ತು, ಇವಾಗ ಹೆಂಗಿದೆ ಏನು, ಎಷ್ಟು ಜನ ಬರ್ತಾರೆ?
ಅಲೆಯಿಂದ ಸರ್ 25% ಕಡಿಮೆ ಇದೆ.
25% ಕಡಿಮೆ ಇದೆ. ರೆಸ್ಪಾನ್ಸ್ ಹೆಂಗಿದೆ ಸರ್ ಜನದ್ದು ಈಗ ಅದಕ್ಕೆ ಮುಂಚೆ ಇದಾದ್ಮೇಲೆ?
ಜನದ ರೆಸ್ಪಾನ್ಸ್ ಚೆನ್ನಾಗಿದೆ.
ರೆಸ್ಪಾನ್ಸ್ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಏನು ಈಗ ಬೇರೆ ಕಡೆ ಇದ್ರದ್ದು ಪ್ಲಾನ್ ಹೆಂಗೆ ನಡೀತದೆ ಏನಾದ್ರು ಗೊತ್ತಿದೆಯಾ ನಿಮಗೆ? ಅಂದರೆ ಬೇರೆ ಹೋಟ್ಲ್ ಓಪನ್ ಮಾಡಬೇಕು ಅಂತ ಇತ್ತು ನಿಮ್ಮದು?
ಬೇರೆ ಪ್ಲಾನಿಂಗ್ ಇದೆ ಸರ್, ಇದು ಆಲ್ರೆಡಿ ಕೆಲಸ ನಡೀತಾ ಇದೆ.
ಇದೆಯಾ? ನಡೀತಾ ಇದೆ. ಸೊ ಇದಾಗಿರೋದ್ರಿಂದ ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಅದ್ರದ್ದು ಏನಾದರೂ ಡಿಲೇ ಆಗ್ತಿದೆಯಾ ಅಥವಾ ಬೇಗ ಆನ್ ಟೈಮ್ ಅದೇ ಆಗುತ್ತೆ?
ಇಲ್ಲ ಇಲ್ಲ, ಇದ್ರಲ್ಲಿ ನನಗೂ ಏನೂ ಇಲ್ಲ.
ಇದಕ್ಕೂ ಅದಕ್ಕೂ ಏನು ಸರ್?
ಯಾಕೆಂದರೆ ನಮ್ಮ ಟೀಮು ಎಲ್ಲ ಸೆಕ್ಯೂರಿಟಿ, ಆಮೇಲೆ ಒಂದು ಆರ್ಮಿ ರಿಟೈರ್ಡ್ ಪರ್ಸನ್ ತಗೊಂಡಿದ್ದಾರೆ, ಅದಕ್ಕೆ ಏನೋ ತೊಂದರೆ ಇಲ್ಲ.
ಓಕೆ ಓಕೆ ಹ್ಞೂ ಓಕೆ.
ಈಗ ಆನ್ಲೈನ್ ಬೇಡಿಕೆ. ರಾಮೇಶ್ವರಂ ಕೆಫೆಯಲ್ಲಿ ವಾರಾಂತ್ಯದಲ್ಲಿ ಜನ ಕಿಕ್ಕಿರಿದು ಸೇರುತ್ತಿದ್ದರು. ಆದರೆ ಈಗ 25% ಜನ ಕಡಿಮೆ ಬರ್ತಿದ್ದಾರೆ. ಆದರೆ ಆನ್ಲೈನ್ ಮೂಲಕ ಬರುವ ಆರ್ಡರ್ಗಳ ಸಂಖ್ಯೆ ಹೆಚ್ಚಾಗಿದೆ ಎನ್ನುತ್ತಾರೆ ಕೆಫೆಯ ಸಿಬ್ಬಂದಿ. ಹೋಟೆಲ್ನ ಸವಿರುಚಿಯನ್ನು ಮಿಸ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎನ್ನುತ್ತಾರೆ ಗ್ರಾಹಕರು. ಈಗ ಭದ್ರತೆಯೂ ಹೆಚ್ಚಾಗಿದೆ. ಹೀಗಾಗಿ ಎಲ್ಲರೂ ಬಂದು ರಾಮೇಶ್ವರಂ ಕೆಫೆಗೆ ಬೆಂಬಲ ಸೂಚಿಸಿ ಎಂದು ಗ್ರಾಹಕರೇ ಹೇಳುತ್ತಿದ್ದಾರೆ.
ಸೊ ಆ ಇನ್ಸಿಡೆಂಟ್ ಆದಮೇಲಿಂದನೇ ಬರಬೇಕು ಅನ್ನಿಸ್ತು. ಸೊ ಅದಕ್ಕೋಸ್ಕರನೇ ಬರ್ತಾ ಇದ್ವಿ. ಆ್ಯಂಡ್ ಟೇಸ್ಟ್ ಆ್ಯಂಡ್ ಫುಡ್ ತುಂಬ ಚೆನ್ನಾಗಿದೆ ಆ್ಯಂಡ್ ಅಟ್ಮಾಸ್ಫಿಯರ್ ಬ್ಯೂಟಿಫುಲ್ ಆಗಿದೆ. ಅದು ಮಾತ್ರ ತುಂಬ ಇಷ್ಟ ಆಯಿತು. ಫುಡ್ಡು ಆಪ್ಷನ್ಸ್ ತುಂಬ ಜಾಸ್ತಿ ಇದೆ. ಪ್ಲೀಸ್ ಎಲ್ಲರೂ ಬಂದು ಟ್ರೈ ಮಾಡಿ. ಯಾವುದಕ್ಕೂ ಭಯ ಇಲ್ಲ, ಸೆಕ್ಯೂರಿಟಿ ಇದೆ, ಸೇಫ್ಟಿ ಇದೆ, ಎಲ್ಲನೂ ಸಖತ್ತಾಗಿದೆ.
ಬಾಂಬ್ ಹಾಕಿದ್ಮೇಲೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ಬೇಕಂತ. ಇನ್ನೊಂದೇನು ವಿಚಾರ ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಬಾಂಬ್ ಹಾಕ್ಲಿ ಏನೇ ಹಾಕ್ಲಿ, ಇಂಥ ಸಾವಿರಾರು ಘಟನೆಗಳಿಗೆ ನಾವು ಬಗ್ಗಲ್ಲ ಜಗ್ಗಲ್ಲ, ಎದೆ ಕೊಟ್ಟು ನಿಲ್ತೀವಿ. ಏನೇ ಆಗ್ಲಿ ನಮ್ಮ ಭಾರತ ಉನ್ನತ ರಾಷ್ಟ್ರಕ್ಕೆ ಹೋಗುತ್ತೆ ಅಂತ ನಾವು ಭರವಸೆ ಇಟ್ಟಿದ್ದೀವಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.